Friends, welcome back to my YouTube channel. ಇದು ಬಂದು ನನ್ನ ಗುರುವಾರದ ವ್ಲಾಗು. ಗುರುವಾರ ಸೊ ಏನು ಇವತ್ತು ಕೂಡ ಅಂತ ವಿಶೇಷವಾದ ದಿನ ಏನಲ್ಲ, ಏನೋ ಅಂತ ಕೆಲಸ ಏನೂ ಇರಲಿಲ್ಲ. ಹಾಗಾಗಿ ನಿಧಾನಕ್ಕೆ ಎದ್ದು ರೆಡಿ ಆಗೋಣ ಅಂಥೇಳಿ ಲೇಟಾಗೆ ಎದ್ದೆ. ಸೊ ಬಾಗಿಲೆಲ್ಲ ಕಸ ಗುಡಿಸಿ ರಂಗೋಲಿ ಬಿಟ್ಟು ನಿಧಾನಕ್ಕೆ ರೆಡಿ ಆಗೋಣ ಅಂತೇಳಿ ರೆಡಿಯಾಗಿ ತಿಂಡಿ ತಿಂದು ನಾನು ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಮಾಡೋಣ ಅಂತೇಳಿ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡಾದ್ಮೇಲೆ ಆಫೀಸ್ಗೆ ಅಂತೇಳಿ ಹೊರಟೆ. ಇವತ್ತು ಎಗೇನ್ ಟ್ರೈನಿಂಗ್ ಕ್ಲಾಸಸ್ಸು ಕಂಟಿನ್ಯೂಟಿ ಇದೆ, ಹಾಗಾಗಿ ಅವರೆಲ್ರಿಗೂ ಕಾಲ್ ಮಾಡಿಕೊಂಡು ಮನೇಲೇ ಸ್ವಲ್ಪ ಲೇಟಾಗಿ ಅಂತ ಹೇಳಿ ಹೊರಟೆ. ಇನ್ನು ಇವತ್ತು ಕೂಡ ಸ್ವಲ್ಪ ಬಿಸಿಲಿದೆ, ಬಿಸಿಲು ನೋಡೋಕೆ ಮಾತ್ರ ಇದೆ, ಬಟ್ ಚಳಿಗಾಳಿ ಕೂಡ ಇದೆ. ಚಳಿನೂ ಆಗುತ್ತೆ, ಜೊತೆಗೆ ಬಿಸಿಲು ಕೂಡ ಇದೆ. ಇನ್ನು ಇವತ್ತು ಬೆಳಗ್ಗೆ ಬಂದು ನೋಡಿದಾಗ ಸ್ವಲ್ಪ ಕಡಿಮೆ ಜನನೇ ಬಂದಿರೋದು. ಸೊ ಆಮೇಲೆ ಆಮೇಲೆ ಬರೋರೆಲ್ಲ ಬಂದರು. ಟ್ವೆಂಟಿ ಏಯ್ಟ್ ಮೆಂಬರ್ಸ್ವರೆಗೂ ಇವತ್ತು ಟ್ರೈನಿಂಗ್ ಕ್ಲಾಸ್ನ ಒಂದು ಅಟೆಂಡ್ ಮಾಡ್ಕೋತಾ ಇದ್ದಾರೆ. ಸೊ ಎಲ್ಲರೂ ಇಂಟ್ರೆಸ್ಟಿಂದ ಇವತ್ತು ಪಾಠ ಕೇಳ್ತಾ ಇದ್ದಾರೆ. ಯಾಕಂದರೆ ನಮ್ಮ ಒಬ್ಬ ಟ್ರೈನರ್ ಬದಲು ಇವತ್ತು ಬೇರೆ ಕಡೆಯಿಂದ ಟ್ರೈನರ್ನ ಕರೆಸಿ ಅವ್ರ ಕೈಲಿ ಮಾಡಿಸ್ತಾ ಇರೋದು. ಸೊ ಹಾಗಾಗಿ ಎಲ್ಲರೂ ಖುಷಿಯಿಂದ ಆರಾಮಾಗಿದ್ದಾರೆ. ಇನ್ನು ಅವರ ಒಂದು ಟ್ರೈನಿಂಗ್ ಕ್ಲಾಸ್ ಆದಮೇಲೆ ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಎಲ್ಲರಿಗೂ ಒಳ್ಳೆ ಊಟ ಬಂತು. ಈ ಸಲ ಅನ್ನ ಸಾರು ಏನಲ್ಲ, ಇವತ್ತು ಇವತ್ತು ಬಾತು ಮೊಸರನ್ನ ಬೋಂಡ ಬಂದಿರೋದು. ಎಲ್ಲರೂ ಊಟ ಮಾಡೋದ್ರ ಜೊತೆಗೆ ನಾನು ಕೂಡ ಇಲ್ಲೇ ಊಟ ಮಾಡಿಕೊಂಡೆ. ಇನ್ನು ಹಾಗೆ ಫೋನ್ ನೋಡಬೇಕಾದ್ರೆ ಇದು ಲಾಸ್ಟ್ ಇಯರು ನಾನು ಬ್ಯಾಂಕಾಕ್ ಹೋಗಿದ್ದು, ಆಫೀಸ್ ಕಡೆಯಿಂದನೇ ಬ್ಯಾಂಕಾಕ್ ಹೋಗಿದ್ದು. ಸೊ ಮೆಮೊರಿ ಅಂಥೇಳಿ ಎಲ್ಲರೂ ಇದ್ರ ಬಗ್ಗೆ ಮಾತಾಡ್ತಾಯಿದ್ರು, ತುಂಬ ಖುಷಿ ಆಯಿತು. ಸೊ ನನಗೂ ಕೂಡ ಹೋಗಿ ಬಂದಿದ್ದು ಖುಷಿ ಆಯಿತು. ಇದು ನಾನು ಫಾರಿನ್ ಟ್ರಿಪ್ಗೆ ಹೋಗಿ ಬಂದಿರೋ ಥರ್ಡ್ ಟೈಮು, ಪಟಾಯ, ಬ್ಯಾಂಕಾಕು, ಥೈಲ್ಯಾಂಡು. ಸೊ ಚೆನ್ನಾಗಿತ್ತು, ತುಂಬಾ ಖುಷಿ ಆಯಿತು. ಸೊ ಅಲ್ಲಿ ಹೋದವ್ರಿಗೆ ಅವಾರ್ಡ್ ಕೂಡ ಬಂತು. ನಾನು ಇದ್ದಿದ್ದ ಪ್ಲೇಸು ಫೋಟೋಸ್ ಎಲ್ಲ ನೋಡಿ ತುಂಬ ಖುಷಿ ಆಯಿತು. ಇನ್ನು ಅದೆಲ್ಲ ಖುಷಿ ಆದಮೇಲೆ ಇನ್ನು ಎಲ್ಲರೂ ಮಾತಾಡಿಕೊಂಡು ಕಾಫಿ ಟೀ ಎಲ್ಲ ಕುಟ್ಕೊಂಡು ಸಂಜೆ ಮನೆಗೆ ಅಂತ ಹೊರಡೋಕ್ಕಿಂತ ಮುಂಚೆ ಮನೆಗೆ ಹೂ ಬೇಕು ಅಂತ ಕೇಳಿದ್ರು. ಇವತ್ತು ಗುರುವಾರ ಸಾಯಿಬಾಬಾ ದೇವರಿಗೆ ಒಂದು ಹಾರ ಮಾಡಿ ಪೂಜೆ ಕೊಡಬೇಕು ಅಂತ ಇತ್ತಂತೆ. ಸೊ ಹಾಗಾಗಿ ಹೂ ಬೇಕು ಅಂತ ಕೇಳಿದ್ರು ಅಂಥೇಳಿ ಇಲ್ಲೇ ಮಾರ್ಕೆಟಲ್ಲೇ ತೊಗೊಂಡೋಗೋಣ ಅಂತೇಳಿ ಬಂದೆ. ಮೊದಲಿಗೆ ಹಾರನೇ ತೊಗೊಳ್ಳೋಣ, ರೋಸ್ ಹಾರ ಚೆನ್ನಾಗಿರುತ್ತೆ ಸಾಯಿಬಾಬಾಗೆ ಅಂತ ಅಂದ್ಕೊಂಡೆ. ಬಟ್ ಹಾರ ಚೆನ್ನಾಗಿರಬೇಕು, ಫ್ರೆಶ್ ಆಗಿರಬೇಕು, ಇಲ್ಲಾಂದರೆ ತುಂಬ ಕಾಸ್ಟ್ಲಿ ಕೂಡ ಹೇಳ್ತಾರೆ. ಸೊ ನೋಡಿಕೊಂಡು ಅದು ಸಿಗಲಿಲ್ಲ ಅಂದರೆ ಬಿಡಿ ಹೂ ತೊಗೊಂಡೋಗಿ ಮನೆಯಲ್ಲೇ ನಾವೇ ಕಟ್ಟೋಣ ಅಂತ ಒಂದು ಪ್ಲ್ಯಾನ್ ಕೂಡ ಇತ್ತು. ಹಾರಗಳು ನಾನು ಕೂಡ ಕಟ್ತೀನಿ, ಸೊ ದಿಂಡಾಗಿ ನನಗೂ ಕೂಡ ಬರುತ್ತೆ. ಸೊ ಹಾಗಾಗಿ ಯಾವ ಥರ ಸಿಗುತ್ತೆ ಹೂವು ಅದ್ರ ಮೇಲೆ ಡಿಪೆಂಡು. ಸಾಮಂತಿಗೆ ಹೂವೆಲ್ಲ ನೋಡೋದಾದ್ರೆ ಇವತ್ತು ತುಂಬಾ ಕಡಿಮೆ ಇತ್ತು, ಬರೀ ಮಾರೆಲ್ಲ ಇಪ್ಪತ್ತು ಮೂವತ್ತಕ್ಕೆ ಸಿಗ್ತಾಯಿತ್ತು. ಸೊ ಅದನ್ನೇ ಹಾಕ್ಬೋದಿತ್ತು, ಬಟ್ ಮನಸ್ಸಲ್ಲಿ ಬಂದಿದೆ ರೋಸ್ ಹಾರ ಹಾಕೋಣ ಸಾಯಿಬಾಬಾಗೆ ಅಂತೇಳಿ, ಹಾಗಾಗಿ ಸೊ ರೋಸ್ನೇ ತೊಗೊಳ್ಳೋಣ ಅಂತೇಳಿ.
ವಾವ್, ನೋಡೋದಕ್ಕಂತೂ ರೋಸ್ ಹಾರಗಳು, ಮಾಮೂಲಿ ಹಾರಗಳು ಒಂದಕ್ಕಿಂತೊಂದು ಸಖತ್ತಾಗಿದೆ. ಬಿಡಿಯು ಕೂಡ ಚೆನ್ನಾಗಿದೆ, ಫ್ರೆಶ್ ಆಗಿದೆ. ಬಟ್ ಹಾರ ಕಟ್ಟೋಕ್ಕೆ ಏನಂದರೆ ಸ್ವಲ್ಪ ಅದರದ್ದು ಕಡ್ಡಿ ಏನು ಸ್ವಲ್ಪ ಉದ್ದ ಇದ್ದರೆ ನೀಟಾಗಿ ಕೂರುತ್ತೆ. ಏಕೆಂದರೆ ನಾವು ರೆಗ್ಯುಲರಾಗಿ ಯಾವಾಗಲೂ ಏನು ಹಾರ ಮಾಡಲ್ವಲ್ಲ, ಸೊ ಹಾಗಾಗಿ ಸೊ ನಮಗೆ ಸ್ವಲ್ಪ ಕಡ್ಡಿ ಎಲ್ಲ ಉದ್ದ ಇರೋದು ಚೆನ್ನಾಗಿರೋದು ಸಿಕ್ಕಿದ್ರೆ ಖುಷಿ. ಬಟ್ ನೋಡೋಣ ಅಂತೇಳಿ ಒಂದು ಕಡೆ ಎರಡು ಕಡೆ ವಿಚಾರಿಸ್ದೆ, ಎಲ್ಲ ಒಂದೇ ಥರ ಇದೆ ರೋಸು. ಇನ್ನು ಒಂದು ಕಡೆ ಎರಡು ಕಡೆ ಬಂದಮೇಲೆ ಇನ್ನೆಲ್ಲ ಹಾಗೇ ಇರತ್ತೆ. ಇನ್ನು ನಾಳೆ ಶುಕ್ರವಾರ ಆದ್ದರಿಂದ ಇವತ್ತು ಹೂ ತೊಗೊಳ್ಳೋರು, ಹೂ ಮಾರೋರು ತುಂಬ ಜನ ಎಲ್ಲ ಕಡೆ ಕ್ಯೂ ನಿಂತಿದ್ರು. ಕೆಲವೊಂದು ಹೂವು ಕಡಿಮೆ ಇತ್ತು, ಅಂದರೆ ಕಟ್ಟ ಹೂವು, ಕಾಕಡ ಹೂವು, ಮಲ್ಲಿಗೆ ಮಲ್ಲಿಗೆ ಅಂತೂ ಕಟ್ಟೋದಕ್ಕೆ ತುಂಬ ಬೇಜಾರು. ಏಕೆಂದರೆ ಅದರದ್ದು ತೊಟ್ಟೇನಿರುತ್ತೆ ತುಂಬಾ ಚಿಕ್ಕದಾಗಿರುತ್ತೆ. ಬಟ್ ಕಾಕಡ ಅವೆಲ್ಲ ಚೆನ್ನಾಗಿದೆ, ಅದೆಲ್ಲ ತೊಗೋಬೋದು. ಬಟ್ ನಮ್ಮ ಮನೆಗೆ ಆಲ್ರೆಡಿ ನಾನು ಸಾಮಂತಿಗೆ ಹೂವು ತೊಗೊಂಡೋಗಿ ಇಟ್ಟಿದ್ದೀನಿ, ಸೊ ಅದೇ ಸಾಕು, ಅದರಲ್ಲೇ ಎಲ್ಲ ಆಗುತ್ತೆ. ಇಲ್ಲೂ ಸಖತ್ತಾಗಿ ಹಾರ ಎಲ್ಲ ಮಾಡ್ತಾಯಿದ್ದಾರೆ, ನೋಡೋದಕ್ಕಂತೂ ಫುಲ್ ಖುಷಿ. ರೋಸ್ ಹಾರನೂ ಇದೆ. ಈಗಂತೂ ಯಾವ್ಯಾವ ಹೂವಿದೆ ಎಲ್ಲದರಲ್ಲೂ ಹಾರನ ಮಾಡ್ತಾಯಿದ್ದಾರೆ. ಇಷ್ಟು ದೊಡ್ಡದಾಗಿ ಕೂಡ ಮಾಡಿದ್ದಾರೆ ಹಾರ. ಇದು ಚೆನ್ನಾಗಿದೆ, ಇದು ತುಂಬ ಚೆನ್ನಾಗಿದೆ. ಸಾಮಂತಿಗೆ ಹೂವು ಪ್ಲಸ್ಸು ಸುಗಂಧರಾಜ ಬಳಸಿ ಮಾಡಿರೋದು ಸೂಪರಾಗಿದೆ. ದೇವ್ರಿಗೆ ಹಾಕೋಕ್ಕಿದೆಲ್ಲ ಚೆಂದ. ಅದರಲ್ಲೂ ಸಾಯಿಬಾಬಾ ಅಂದರೆ ಅದು ವೈಟ್ ಮೂರ್ತಿ ಆಗಿರೋದ್ರಿಂದ ಇದೆಲ್ಲ ಹಾಕಿದಾಗ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸಕ್ಕತ್ತಾಗಿ ಮಾಡಿದ್ದಾರೆ ಎಲ್ಲರೂ ರೋಸ್ ಹಾರಗಳು. ಸುಗಂಧರಾಜದು ಕೂಡ ಡಿಫ್ರೆಂಟಾಗಿ ಡಿಫ್ರೆಂಟಾಗಿ ಡಿಸೈನ್ ಮಾಡಿ ಹಾಕಿದ್ದಾರೆ. ತಾವರೆ ಹೂವು ಬಳಸಿ ಹಾಕಿದ್ದಾರೆ. ಬರೀ ತಾವರೆ ಹೂವುದು ಕೂಡ ಹಾರ ಸಿಗುತ್ತೆ. ಇವಾಗಂತೂ ತುಂಬ ಜನ ಹಾರ ಮಾಡೋದಕ್ಕೇ ಕೂತುಬಿಟ್ಟಿರ್ತಾರೆ ಇಲ್ಲಂತೂ. ಮೊದಲಿಗಿಂತ ಇಲ್ಲಿ ಡಬಲ್ ಆಗಿದ್ದಾರೆ ನೋಡಿ. ತಾವರೆ ಹೂವುದೇ ಬರೀ ಹಾರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ತುಂಬ ಜನ ಇಷ್ಟಪಡ್ತಾರೆ ಇವಾಗ ದೇವ್ರುಗಳಿಗೆ ಅಂದಾಗ ನಾವು ಹೂವನ್ನ ತೊಗೊಂಡೋಗಿ ಏನು ಕೊಡ್ತೀವಿ, ಅವ್ರ ಹಾರಗಳನ್ನ ಕೊಡ್ತಾರೆ. ಸೊ ನನಗೆ ಬೇಕಾಗಿದ್ದಂತಹ ರೋಸು ಮತ್ತು ಸುಗಂಧರಾಜ ಎರಡೂ ತೊಗೊಂಡೆ. ಎರಡೂ ಮಿಕ್ಸ್ ಮಾಡಿ ಕಟ್ಟಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಕಲರ್ಫುಲ್ಲಾಗಿ, ಅದು ಕಲರ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಹೇಳಿ. ನೋಡಿ, ಆಲ್ರೆಡಿ ಒಂದಿಷ್ಟುದಾಗಿ ಕಟ್ಟಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ನಾವೇ ಮನೆಗೆ ತಂದು ಮಾಡಿದ್ರೆ ತುಂಬ ಖುಷಿ ವಿಷಯ. ಇನ್ನು ಸಂಜೆ ಮಹಾಮಂಗಳಾರತಿ ಆಗುತ್ತೆ. ಗೋಕುಲಮಲ್ಲಿ ಸಾಯಿಬಾಬಾ ಟೆಂಪಲ್ ಇದೆ, ಅಲ್ಲಿಗೋಗಿ ಹಾರ ಕೊಟ್ಟು ಪೂಜೆ ಮಾಡಿಸ್ಕೊಬರೋದು ಅಂತ ಆಯಿತು.